ಈಗ ನಾಲ್ಕು ಕಮಿಟಿಗಳಿಗೆ ಇವತ್ತು ಆಯ್ಕೆ ಮಾಡಿ ಬಹುಶಃ ಚಂದ್ಕೃಷ್ಣ ಅವ್ರು ರಿಲೀಸ್ ಮಾಡ್ತಾರೆ ಇಲ್ಲ ಮಾಡಿದಾರಲ್ಲ ಹೊಸ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಸೂಚನೆ ಕೊಟ್ಟು ಪಕ್ಷ ಸಂಘಟನೆ ಮುಖ್ಯವಾದಂಥ ಒಂದು ಕಾರ್ಯಕ್ರಮ ಇವತ್ತಿರೋದು ಆ ದೃಷ್ಟಿಯಿಂದ ಇವತ್ತು ಮೂರು ನಾಲ್ಕು ವಿಷಯದಲ್ಲಿ ಕಮಿಟಿಗಳನ್ನು ರಚನೆ ಮಾಡಿದ್ದೇವೆ ಪೊಲಿಟಿಕಲ್ ಕಮಿಟಿ ಇರ್ಬೋದು ಕೋರ್ ಕಮಿಟಿ ಇರ್ಬೋದು ಜಿ ಬಿ ಎಮ್ ನಮ್ಮ ಬೆಂಗಳೂರಿನ ಚುನಾವಣೆಗೆ ಸಂಬಂಧಪಟ್ಟಾಗಿರ್ಬೋದು ಹಾಗೆ ಪ್ರಚಾರ ಸಮಿತಿ ಪ್ರಚಾರ ಸಮಿತಿ ಇದೆಲ್ಲ ಇವತ್ತು ಘೋಷಣೆ ಆಗಿದೆ ಇವತ್ತಿನ ಒಟ್ಟಾರೆ ಮೀಟಿಂಗ್ನಲ್ಲಿ ಇಪ್ಪತ್ತೈದು ವರ್ಷಗಳ ಬೆಳ್ಳಿಯ ಹಬ್ಬ ನಮ್ಮ ಪಕ್ಷ ಪ್ರಾರಂಭ ಆಗಿ ಏಕೆಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎರಡು ಭಾಗ ಆಯಿತು ಜನತಾದಳ ಇದ್ದಿದ್ದು ಜೆ ಡಿ ಯು ಜೆ ಡಿ ಎಸ್ ಅಂತ ಹೇಳಿ ಎರಡು ಸಾವಿರದ ಎರಡರಲ್ಲಿ ಒಂದು ಉಪಚುನಾವಣೆ ಬಂತು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಿದ್ದರು ಆ ಉಪಚುನಾವಣೆಯ ಸಂದರ್ಭದಲ್ಲಿ ಈ ಮಹಿಳೆ ಹೊರವತ್ತ ಮಹಿಳೆ ಆ ಸಿಂಬಲನ್ನು ಬದಲಾವಣೆ ಮಾಡಿಕೊಂಡು ಕೇಂದ್ರದ ಚುನಾವಣಾ ಆಯೋಗದ ಮುಂದೆ ಅರ್ಜಿ ಅರ್ಜಿ ಹಾಕಿ ಆ ಒಂದು ಮಹಿಳಾ ಗುರುತಿನ ಒಂದು ಚಿಹ್ನೆಯಿಂದ ಪಡ್ಕೊಂಡು ಎರಡು ಸಾವಿರದ ಎರಡರಲ್ಲಿ ಅಲ್ಲಿಂದ ಈ ಚಿಹ್ನೆ ಹಲವಾರು ಸಂದರ್ಭದಲ್ಲಿ ಈ ಪಕ್ಷದ ಸಂಘಟನೆಗೆ ಅನುಕೂಲಗಳಾಗಿದೆ ಇವತ್ತು ಇಪ್ಪತ್ತೆರಡನೇ ತಾರೀಕಿನಂದು ಸಾಂಕೇತಿಕವಾಗಿ ಈ ಒಂದು ಕಚೇರಿಯ ಮುಂಭಾಗದಲ್ಲೇ ಒಂದು ಆರೆಳು ಸಾವಿರ ಜನ ಕಾರ್ಯಕರ್ತರನ್ನು ಆಹ್ವಾನ ಕೊಡೋದ್ರ ಮುಖಾಂತರ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ ನಂತರ ಇಡೀ ರಾಜ್ಯದ ಇನ್ನೂರಿಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸನ್ಮಾನ್ಯ ದೇವೇಗೌಡರ ಕಾಲದಲ್ಲಿ ರಾಜ್ಯ ಕೊಟ್ಟಂಥ ಕೊಡುಗೆ ನೀರಾವರಿ ಇರ್ಬೋದು ಬೆಂಗಳೂರು ನಗರಕ್ಕಿರ್ಬೋದು ಅವರ ಕಾಲದಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಈ ನಾಡಿಗೆ ಕೊಟ್ಟಿದ್ದಾರೆ ನಂತರ ನಾನು ಎರಡು ಬಾರಿ ಮುಖ್ಯಮಂತ್ರಿ ಆದಾಗ ನಾಡಿಗೆ ಕೊಟ್ಟಿರತಕ್ಕಂಥ ನಮ್ಮ ಕಾಲದ ಅಮಿಶ್ರ ಸರ್ಕಾರದಲ್ಲಿ ಏನೇನು ಕಾರ್ಯಕ್ರಮ ಕೊಟ್ಟಿದ್ದೇವೆ ಇದೆಲ್ಲವನ್ನು ಇಡೀ ರಾಜ್ಯದಾದ್ಯಂತ ಜನತೆಗೆ ಪುನಃ ನೆನಪಿಸ್ಬೇಕು ಅಂತಕ್ಕಂಥದ್ದು ಅದಕ್ಕೆ ವಿಶೇಷವಾದ ರೀತಿಯಲ್ಲಿ ಕಾರ್ಯಕ್ರಮಗಳು ಮುಂದಿನ ಜನವರಿ ತಿಂಗಳಿನವರೆಗೆ ನಿರಂತರವಾಗಿ ಅವ ಇಪ್ಪತ್ತೆರಡನೇ ತಾರೀಕು ಇಲ್ಲೇನು ಸಭೆ ಮಾಡ್ತೇವೆ ಆ ಸಭೆಯ ನಂತರ ಇಲ್ಲಿ ಘೋಷಣೆ ಮಾಡ್ತಾ ಇದ್ದೇವೆ ಸುಮಾರು ಮೂರು ತಿಂಗಳುಗಳ ಕಾಲ ಇಡೀ ರಾಜ್ಯದಾದ್ಯಂತ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ನಮ್ಮ ಪಕ್ಷದ ಸಂಘಟನೆ ಕುಂಠಿತ ಇರತಕ್ಕಂಥ ಕ್ಷೇತ್ರಗಳನ್ನು ಇವತ್ತು ಒಳಗೊಂಡಂತೆ ಇಡೀ ರಾಜ್ಯದ ಇನ್ನೂರಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಇವತ್ತು ಪಕ್ಷದ ಸಂಘಟನೆ ದೃಷ್ಟಿಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಈಗ ಟೆರರಿಸ್ಟ್ಗಳು ಅಂದರೆ ರಾಜಕೀಯದ ಟೆರರಿಸ್ಟ್ಗಳು ಅವ್ರ ಮೇಲೆ ಏನು ಕೊಡ್ತೀರಿ ದಾಖಲೆ ಕೇಳ್ತಾರೆ ದಾಖಲೆ ಇದ್ರೆ ಕೊಡಿ ಅಂತಾರೆ ಈಗ ದಾಖಲೆ ಯಾವುದ್ರಲ್ಲಾದರೂ ಇವ್ರು ಕೊಟ್ಟರೆ ನಲವತ್ತು ಪರ್ಸೆಂಟ್ ಸರ್ಕಾರ ಆದರು ಬಿ ಜೆ ಪಿ ಸರ್ಕಾರ ಎರಡೂವರೆ ವರ್ಷ ಸರ್ಕಾರ ನಡೆಸಿದ್ರು ಎರಡೂವರೆ ಸ ವರ್ಷದ ಸರ್ಕಾರ ನಡೆಸ್ತಕ್ಕಂಥ ಈಗಿನ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ತೀವ್ರ ಪೋಸ್ಟ್ ಹಾಕೊಂಡು ಹೋದಾರಲ್ವಾ ಅದ್ರದ್ದು ಏನಾದರೂ ದಾಖಲೆ ಕೊಟ್ಟರೆ ಇವತ್ತಿನವರಿಗೆ ಬರೀ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಈಗ ಇಲ್ಲಿ ನಡೆಯತಕ್ಕಂಥ ವ್ಯವಹಾರಗಳು ರಾಜಕೀಯದ ಟೆರರಿಸ್ಟ್ ಅಂತಕ್ಕಂಥದ್ದು ಏನಿದೆ ಇವತ್ತು ನಿಮಗೆ ಗೊತ್ತಿದೆ ಕೆಲವು ನಾಗರಿಕರು ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಕೆಲವು ಮಂತ್ರಿಗಳ ತೀರ್ಗಿ ಹೋದರೆ ಯಾವ ರೀತಿ ಅವರಿಗೆ ಒಂದು ರೀತಿ ದುರಂಕಾರದಲ್ಲಿ ಹೆದರಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಉದಾಹರಣೆಗೆ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಬಿಡದಿ ಹತ್ರ ಜಿ ಬಿ ಎ ಕಾರ್ಯಕ್ರಮ ಏನು ಮಾಡ್ಕೊಂಡು ಹೊರಟವರಲ್ಲ ಗ್ರೇಟರ್ ಬೆಂಗಳೂರನ್ನ ಕಟ್ತೀವಿ ಹೇಳಿ ಆಗ ರೈತರು ಅಮಾಯಕರು ಅವ್ರನ್ನ ಯಾವ ರೀತಿ ಗದರಿಸಿದಂಥದ್ದು ನೀವೇ ತೋರಿಸಿದಿರಿ ಅದಕ್ಕಿಂತಲೂ ಬೇಕಾ ಟೆರರಿಸಮ್ ಆ್ಯಕ್ಟಿವಿಟೀಸು ಆಗ ಪಾಪ ಅಮಾಯಕ ರೈತರ ಮೇಲೆ ದಬ್ಬಾಳಿಕೆ ಮಾಡೋದು ಮೊನ್ನೆ ಡಿ ಸಿ ಕಚೇರಿನಲ್ಲಿ ಸಭೆ ಕರೀತಾರೆ ರೈತರಿಂದ ಒಮ್ಮತ ಪಡಿಬೇಕು ಯಾವ ಯಾವೊಂದು ಭೂಸ್ ಅಂತ ಹೇಳಿ ಅಲ್ಲಿ ಎರಡು ಬಸ್ನಲ್ಲಿ ಗೂಂಡಾಗಳನ್ನ ಕರ್ಕಂಬಂದು ನಿಜವಾದ ರೈತರಲ್ಲಿ ಹೋದರೆ ಎರಡು ಸಾವಿರ ಜನ ಆ ಡಿ ಸಿ ಆಫೀಸಿಂದ ಹೊರಗೆ ನಿಲ್ಲಿಸ್ತಾರೆ ಅವ್ರನ್ನ ಒಳಗಡೆ ಬಿಡೋದೇ ಇಲ್ಲ ಎರಡು ಬರ್ಸ್ನಲ್ಲಿ ಗೂಂಡಾಗಳನ್ನು ಕರ್ಕೊಂಡ್ಬಂದಿರು ಅಂತ ರೈತರು ಹೇಳ್ತಾರೆ ಓಡಿಸ್ಲಿಕ್ಕೆ ಇದು ಟೆರ್ರಿಸ್ ಸಂಸ್ಕೃತಿನೂ ಯಾವ ಸಂಸ್ಕೃತಿ ಎಂಬತ್ತು ಪರ್ಸೆಂಟ್ ಜನ ಇವತ್ತು ಭೂಮಿ ಕೊಡ್ಲಿಕ್ಕೆ ತಯಾರಾಗಿಲ್ಲ ನನ್ನ ಕಾಲದಲ್ಲಿ ಎಸ್ ನಾನೇ ತೀರ್ಮಾನ ಮಾಡಿದ್ದೆ ಇದು ಟೌನ್ಶಿಪ್ ಮಾಡಬೇಕು ಅಂತ ಹೇಳಿ ಆ ಸಂದರ್ಭದಲ್ಲಿ ಎರಡು ಸಾವಿರದ ಆರು ಅಲ್ಲಿ ದೊಡ್ಡ ಮಟ್ಟದಲ್ಲಿ ಕೃಷಿ ನಡೀತಾ ಇರಲಿಲ್ಲ ಅವತ್ತು ರೇಟು ಸಹ ಇರಲಿಲ್ಲ ಜನಗಳು ವಾಲೆಂಟಿಯರ್ ಕೊಡಲಿಕ್ಕೂ ತಯಾರಾಗಿದ್ದರು ಆದರೆ ಅಂತಿಮವಾಗಿ ನಮ್ಮ ಸರ್ಕಾರ ಹೋದ ನಂತರ ನಾನೇ ಇನ್ನೂ ಏನು ಮಾಡಿರಲಿಲ್ಲ ಇದು ಕುಮಾರಸ್ವಾಮಿ ಕೂಸು ಕುಮಾರಸ್ವಾಮಿ ಕೂಸು ಅಂತಾರೆ ಕುಮಾರಸ್ವಾಮಿ ಕೂಸು ಬೇರೆ ಥರ ಇದ್ದಿದ್ದು ಜನಗಳ ವಿರುದ್ಧವಾಗಿ ನಾವು ಹೋಗಿರಲಿಲ್ಲ ಈಗ ಜನ ಇವತ್ತು ಅಷ್ಟು ಹೇಳ್ತಾ ಇದ್ದಾರೆ ಹೊಸಗಳು ಸಾಕಿದ್ದೇವೆ ತಿಂಗಳಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಸಂಪಾದನೆ ಮಾಡ್ತಾಯಿದ್ದೀವಿ ನಮಗೆ ಯಾಕೆ ತೊಂದರೆ ಕೊಡ್ತೀರಿ ರೇಷ್ಮೆ ಬೆಳೀತಾ ಇದ್ದೀವಿ ರೇಷ್ಮೆ ಬೆಳೆ ಇವತ್ತು ಆರುನೂರು ಏಳ್ನೂರು ರೂಪಾಯಿ ಇದೆ ಅವತ್ತು ಆ ಕಾಲದಲ್ಲಿ ಎಪ್ಪತ್ತು ಎಂಬತ್ತು ರೂಪಾಯಿ ಇತ್ತು ಎರಡು ಸಾವಿರದ ಆರರಲ್ಲಿ ಇವತ್ತು ರೈತರು ಆರ್ಥಿಕವಾಗಿ ಕೃಷಿ ಚಟುವಟಿಕೆ ತುಂಬ ಅತ್ಯುತ್ತಮವಾದಂಥ ಮಾಡ್ತಾ ಇದ್ದಾರೆ ಅಂದರೆ ಎರಡು ಸಾವಿರದ ಹದಿನೆಂಟು ನಾನು ಮುಖ್ಯಮಂತ್ರಿ ಇದ್ದಾಗ ಆ ಭಾಗದಲ್ಲಿ ನೀರಿನ ವ್ಯವಸ್ಥೆಗಳು ಏನು ಮಾಡಿಕೊಟ್ಟೆ ಇವತ್ತು ಸದಾ ಹಸಿರಿದೆ ಒಂದು ಲಕ್ಷ ತೆಂಗಿನ ಗಿಡಗಳಿದೆ ಇಲ್ಲಿ ಹೋಗ್ಬಿಟ್ಟು ಇವರೀಗ ಹೆದರಿಸಿ ರೈತರುಗಳನ್ನು ಬಾಡಿಗೆ ರೈತರು ಆ ರೈತರು ಈ ರೈತರು ಅಂತ ಹೇಳಿ ಇವರು ಹೊರಟಿರ್ತಕ್ಕಂಥದ್ದೇನಿದೆ ಇದು ಗೂಂಡಾ ವರ್ತನೇನೋ ಟೆರರಿಸ್ ವರ್ತನೇನೋ ಅಂತಕ್ಕಂಥ ಅವ್ರು ಹೇಳಬೇಕು ಭೇಟಿಯಾಗಿ ಹೋರಾಟಕ್ಕೆ ಬರಬೇಕು ಅಂತ ಮನವಿ ಮಾಡಿದ್ದಾರೆ ನೆನ್ನೆ ದಿನ ಒಂದು ಸುಮಾರು ನೂರು ನೂರೈವತ್ತು ಜನ ಆ ಒಂದು ಭಾಗದ ಮಕ್ಕಳು ಆದಿಯಾಗಿ ನನ್ನ ತೋಟಕ್ಕೆ ಬಂದು ಇಲ್ಲ ನೀವು ಇಂಟರ್ಫಿಯರ್ ಆಗಲೇಬೇಕು ನಿಮ್ಮ ಒಂದು ಇನ್ವಾಲ್ವ್ಮೆಂಟ್ ಇದ್ದರೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲದೇ ಇದ್ದರೆ ನಮಗೆ ರಕ್ಷಣೆ ಯಾರೂ ಕೊಡೋದಿಲ್ಲ ಅಂತಕ್ಕಂಥ ಮನವಿಯನ್ನು ಸಲ್ಲಿಸಿದ್ದಾರೆ ನನ್ನನ್ನು ರಾಜಕೀಯವಾಗಿ ಈ ಮಟ್ಟಿಗೆ ಬೆಳೆಸಿರ್ತಕ್ಕಂಥ ಜನ ಅವರು ನಾನು ಅವತ್ತೂ ಸಹ ಈ ಒಂದು ಕಾರ್ಯಕ್ರಮ ಯೋಜನೆ ತರಬೇಕು ಅಂತ ಹೊರಟಾಗ ಮೂರು ದಿನ ಇಲ್ಲಿ ನಮ್ಮ ಕೃಷ್ಣ ಕಚೇರಿನಲ್ಲಿ ಮೀಟಿಂಗ್ ಮಾಡಿದ್ದೀನಿ ಅವತ್ತು ಸಹ ಕೆಲವು ಹೆಣ್ಮಕ್ಕಳು ಹೇಳಿದ್ರು ನನಗೆ ನಿನ್ನನ್ನು ಎಮ್ ಎಲ್ ಎ ಮಾಡಿದ್ದು ಇಲ್ಲಿಂದ ನಮ್ಮನ್ನು ಖಾಲಿ ಮಾಡಿಸೋಕೆ ಅಂತ ಹೇಳಿ ಅದೆಲ್ಲ ನನ್ನ ತಲೆಯಲ್ಲಿ ಇಟ್ಕೊಂಡಿದ್ದೇನೆ ಅದರಿಂದಲೇ ನಾನಿರ್ತಕ್ಕಂಥದ್ದು ಆ ಬಡವರು ರೈತರ ಪರವಾಗಿ ಅದರಿಂದ ಅವರ ಪರವಾಗಿ ಧ್ವನಿ ಎತ್ತಬೇಕಾದಂಥ ಪರಿಸ್ಥಿತಿನ ನಾನು ಎತ್ತತೆ